ಈ ರಾಜ್ಯದಲ್ಲಿರ್ತಕ್ಕಂಥ ಸರ್ಕಾರ ಒಂದು ಭ್ರಷ್ಟ ಸರ್ಕಾರ ಕಮಿಷನ್ ಸರ್ಕಾರ ಸಾಧನೆ ಶೂನ್ಯವಾಗಿರ್ತಕ್ಕಂಥ ಸರ್ಕಾರ ಈ ಇಲ್ಕಾಲ್ ನಗರಕ್ಕೆ ವಾಟರ್ ಟ್ಯಾಂಕ್ ನಮ್ಮ ಕಾಲದಲ್ಲಿ ಪ್ರಾರಂಭ ಆಗಿದೆ ಬಂದ್ ಕಮಿಷನ್ ಗೋಸ್ಕರ ಬಂದ್ ಮಾಡಿರ್ತಕ್ಕಂಥದ್ದು ಎಲ್ಲರಿಗೂ ಜಗಜ್ಜಾಗೀರಾಗ ತರ ರಿಸಾರ್ಟ್ ಮಾಡಕ್ ಹೋಗಿಲ್ಲ ಒಬ್ಬ ರೈತನಾಗಿ ಕೆಲಸ ಮಾಡಕ್ ಹೋಗಿನಿ ಕೆಲಸ ಮಾಡೀನಿ ಇಲ್ಲೇ ನಿಂತು ಮಾಡೀನಿ ಬೇಕಾದ್ರೆ ಬಂದ್ ನೋಡ್ಕೊಂತ ಅಂತ ಹೋಗಿದ್ರು ಗೊತ್ತಾಗುತ್ತೆ ಯಾರ್ದು ಟೂರಿಂಗ್ ಟ್ಯಾಕೀಸ್ ಯಾರ್ದು ನಿಜವಾದ ಜನಪರ ಕಾಳಜಿ ಅನ್ನೋದು ಗೊತ್ತಾಗುತ್ತಾ ನೀ ನನ ಬಾರಿ ಇಷ್ಟ ಇದು ಏನಂದ್ರೆ ನಾವು ಮಾಡಿದ ಕೆಲಸ ನಾವು ಪೂಜೆ ಮಾಡಿದ ಕೆಲಸ ಒಳ್ಳೆ ಅದನ್ನ ಬಟ್ಟೆ ಮೆಚ್ಕಿಸಿ ಪೂಜೆ ಮಾಡೋದು ಅದು ಸುತ್ತಾರದ ಬಟ್ಟೆ ಸುತ್ತಿ ಪೂಜೆ ಮಾಡೋದು ಇಷ್ಟು ಬಿಟ್ರೆ ನೀನು ಸಾಧನೆ ಏನಿಲ್ಲ ಶೂನ್ಯ ಅದ್ರ ಈ ಕಾಂಗ್ರೆಸ್ ಈ ಶಾಸಕಂದು ಶೂನ್ಯ ಸಾಧನೆ ಇದರಲ್ಲಿ ಯಾವುದೇ ಸಾಧನ ಸಮಾವೇಶ ಮಾಡೋದ್ರಲ್ಲಿ ಅರ್ಥ ಇಲ್ಲ ನಮ್ಮ ಪಕ್ಷದ ಎಲ್ಲ ಮುಖಂಡರನ್ನ ಹಾಗೂ ಪತ್ರಿಕಾ ಬಳಗದ ಎಲ್ಲ ಮಿತ್ರರನ್ನ ಸ್ವಾಗತ ಮಾಡ್ತಾ ಇವತ್ತು ಈ ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಎರಡು ವರ್ಷದ ಸಾಧನಾ ಸಮಾವೇಶ ಅಂತ ಹೇಳಿ ನಾಳೆಗೆ ಹೊಸಪೇಟೆಯಲ್ಲಿ ಮಾಡ್ತಕ್ಕಂಥ ಎರಡು ವರ್ಷಗಳಿಂದ ಈ ರಾಜ್ಯದಲ್ಲಿ ಆಡಳಿತ ನಡೆಸ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ನಾನು ಹೇಳಬಯಸ್ತೀನಿ ಶೂನ್ಯ ಸಾಧನೆಯನ್ನ ಮಾಡಿರ್ತಕ್ಕಂಥ ಸರ್ಕಾರ ಯಾವ ಘನಂದಾರಿ ಕೆಲಸಗಳನ್ನು ಮಾಡಿದ್ದಾರೆ ಅಂತ ಹೇಳಿ ಇವತ್ತು ಸಾಧನೆ ಮಾಡ್ಲಿಕ್ಕೆ ಹೊಟ್ಟಿದ್ದಾರೆ ಗೊತ್ತಿಲ್ಲ ಭ್ರಷ್ಟಾಚಾರದ ಕೋಪದಲ್ಲಿ ಮುಳಿದಿರ್ತಕ್ಕಂಥ ಈ ಸರ್ಕಾರ ಇವತ್ತು ಸಾವಿರಾರು ಕೋಟಿಗಳ ಗುತ್ತೆದಾರರ ಬಿಲ್ ಅನ್ನು ಇಟ್ಕೊಂಡಿರ್ತಕ್ಕಂಥದ್ದು ಯಾವುದೇ ಒಂದು ಅಭಿವೃದ್ಧಿ ಕೆಲಸ ಆಗದೆ ಇರತಕ್ಕಂಥದ್ದು ಗುತ್ತೆದಾರರು ಯಾವ ರೀತಿ ಪರಿಸ್ಥಿತಿ ಬಂದಿದೆ ಅಂದ್ರ ಈ ರಾಜ್ಯದಲ್ಲಿ ಯಾವ್ದಾದ್ರು ಕೆಂಡ ಕರೆದ್ರ ಅದ್ರ ಆಗದೆ ಇರತಕ್ಕಂಥ ಪರಿಸ್ಥಿತಿ ಬಂತಲ್ಲಪ್ಪ ಯಾಕಂದ್ರೆ ಗುತ್ತೆದಾರರ ಆಪಾದನೆ ಮಾಡಿದ ಹಾಗೆ ಗುತ್ತೇದಾರ ಸಂಘದವರು ಅಪಾದನೆ ಮಾಡಿದ ಹಾಗೆ ಅರವತ್ತು ಪರ್ಸೆಂಟ್ ಕಮಿಷನ್ ಮಾಡತಕ್ಕಂತ ಈ ಸರ್ಕಾರ ಇನ್ನು ಅಭಿವೃದ್ಧಿಗೆ ಯಾಕೆ ಸಾಧ್ಯ ಹಿಂದಿನ ಬಿಲ್ಗಳನ್ನು ಕೊಡ್ಬೇಕಾದ್ರೂ ಯಡಿಯೂರಪ್ಪನವರು ಆಮೇಲೆ ಬೊಮ್ಮಾಯವ್ರ ಸರ್ಕಾರದಲ್ಲಿ ಏನ್ ಕೆಲಸಗಳಾಗಿದ್ವು ಆ ಬಿಲ್ಗಳು ಕೊಡಕನ ಕಮಿಷನ್ ರಾಜ್ಯದಲ್ಲಿ ಮತ್ತು ಇಲ್ಲಿ ನಮ್ಮ ಕ್ಷೇತ್ರದಲ್ಲಿ ಅಬ್ಬ ನಮ್ಮ ಕ್ಷೇತ್ರದಲ್ಲಂತೂ ಅದ್ಭುತವಾದ ಆಡಳಿತ ಯಾಕಂದ್ರ ನಮ್ಮ ಸರ್ಕಾರದಲ್ಲಿ ಮಾಡಿರ್ತಕ್ಕಂಥ ಕೆಲಸಗಳನ್ನ ಪೂಜೆ ಮಾಡೋದು ಮತ್ತೆ ಸಾಧನೆ ತಂದ ಅಂತೇಳಿ ತೆಟ್ಕೊಳೋದು ಒಬ್ಬ ನಾಚಿಕೆ ಮಾನ ಮರ್ಯಾದೆ ಇಲ್ಲದೆ ಇರತಕ್ಕಂಥ ಒಬ್ಬ ಶಾಸಕಿ ಈ ತಾಲೂಕಿಗೆ ಸಿಕ್ಕಾನ ಅದು ಈ ತಾಲೂಕಿನ ದುರಾದೃಷ್ಟ ಆದ್ರಿಂದ ಇಲ್ಲಿ ಇವತ್ತು ಈ ರಾಜ್ಯದಲ್ಲಿ ಇರ್ತಕ್ಕಂಥ ಸರ್ಕಾರ ಇವತ್ತು ನಿಮ್ ಕಣ್ಣು ಮುಂದೆ ಇದೆ ಕಾಂಗ್ರೆಸ್ ನಾಯಕರು ಇದರಲ್ಲಿ ಕಿಂಗ್ ಪಿನ್ಗಳು ಭ್ರಷ್ಟಾಚಾರದಲ್ಲಿ ಕಿಂಗ್ ಪಿನ್ಗಳು ವಾಲ್ಮೀಕಿ ನಿಗಮದ ಹಗರಣ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಮತ್ತೆ ಸಚಿವ ಜಾರ್ಜ್ ಅವರು ಸ್ಮಾರ್ಟ್ ಮೀಟರ್ ಸ್ಮಾರ್ಟ್ ಆಗಿ ಕೆಲಸ ಮಾಡ್ಯಾರ ఇరల్ యీతి హణ ఒడి అంతే స్మార్ట్ మెటర్ నల్ సుమారు హైదు సవర కోంతూ మర్ ఇన్య సాధన అంత జనరి ముందు మొక్క తోర్స్ హతారు అసే అలా మక్కర మక్క పౌష్టిక ఆహార కిట్ అంత అదరూ కూడా ఎప్ప పర్సెంట్ ఎప్పటి రూపాయ ಅದೊಂದು ಹಗರಣ ಕಾರ್ಮಿಕ ಇಲಾಖೆಯಲ್ಲಿ ಸಂತೋಷ್ ಲಾಡ್ ಅವರ ಇಲಾಖೆಯಲ್ಲಿ ಮತ್ತಿ ಜಾರ್ಜ್ ಇರ್ಬೋದು ಸಂತೋಷ್ ಲಾಡ್ ಇರ್ಬೋದು ನಾಗೇಂದ್ರ ಇರ್ಬೋದು ಇವರೆಲ್ಲ ಕಾಂಗ್ರೆಸ್ ನಾಯಕರಲ್ಲ ಅವರೇ ಕಿಂಗ್ ಪಿನ್ ಅಲ್ಲಿ ಇವೆಲ್ಲ ಭ್ರಷ್ಟಾಚಾರದ ಕಿಂಗ್ ಪಿನ್ಗಳು ಮತ್ತೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕಿರ್ತಕ್ಕಂತ ಮೀಸಲಾತಿ ಹಣ ಏನಿದೆಯಲ್ಲ ಕಳೆದ ಎರಡು ವರ್ಷದಿಂದ ಬೇರೆ ಉದ್ದೇಶಗಳಿಗೆ ಅದನ್ನು ಬಳಕೆ ಮಾಡಿಕೊಂಡು ಇವತ್ತು ಆ ಸಮುದಾಯಕ್ಕೆ ಘನಘೋರ ಅನ್ಯಾಯವನ್ನು ಎಸಗಿರತಕ್ಕಂಥ ಸರ್ಕಾರ ಇವತ್ತು ದಲಿತ ಸಂಘಟನೆಗಳು ಹೇಳ್ತಾ ಇದ್ದಾವೆ ರಾಜ್ಯದಲ್ಲಿ ಅನೇಕ ದಲಿತ ಸಂಘಟನೆಗಳು ಹೋರಾಟವನ್ನು ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಹ ದಲಿತ ಬಚಾವು ಅಂತ ಇವತ್ತು ಹೇಳ್ತಾ ಹೋದ್ರೆ ಪಟ್ಟಿ ಮಾಡಿದ್ರೆ ಬಹಳ ದೊಡ್ಡ ಪಟ್ಟಿನೇ ಇದೆ ಇದು ಒಂದು ಜನ ವಿರೋಧಿ ಸರ್ಕಾರ ಅಂತ ಹೇಳಿ ನಾನು ಹೇಳಿ ಬಯಸ್ತೇನೆ ಜನರ ಅಭಿವೃದ್ಧಿಯನ್ನು ಬಯಸಿಲ್ಲ ತಮ್ಮ ಸ್ವಂತದ ಅಭಿವೃದ್ಧಿ ಆಗ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಅರವತ್ತು ಪರ್ಸೆಂಟ್ ಕಮಿಷನ್ ಹೊಡೆದು ತಾವುಗಳು ಉದ್ಧಾರ ಆಗ್ತಕ್ಕಂಥ ಕೆಲಸವನ್ನು ಈ ಕಾಂಗ್ರೆಸ್ನ ಅನೇಕ ನಾಯಕರು ಮಾಡ್ತಾ ಇದ್ದಾರೆ ಮತ್ತೆ ರಾಜ್ಯದಲ್ಲಂತೂ ಕಾನೂನು ಇಷ್ಟು ಹದಗೆಟ್ಟಿದೆ ಅಂದ್ರೆ ಕಳ್ಳತನ ಸುಲಿಗೆ ಕೊಲೆ ಇನ್ನು ಗೊತ್ತಿದೆ ಡ್ರಗ್ಸ್ ಮಾಫಿಯಾ ಕಂಡು ಕಂಡೇ ಬೆಂಗಳೂರು ಇರ್ಬೋದು ಮಂಗಳೂರು ಇರ್ಬೋದು ಹುಬ್ಳಿ ಧಾರು ಎಲ್ಲ ಕಡೆ ಇಲ್ಲೇ ಇಲ್ಲಿ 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 ನಮ್ಮ ಇಲ್ಕಾಲಲ್ಲೇ ಡ್ರಗ್ಸ್ ಮಾಫಿಯಾ ಇದೆ ಇರ್ತಕ್ಕಂಥ ಈ ಡಬ್ಬಿಗಳನ್ನೆಲ್ಲ ಒಂದು ಚೆಕ್ ಮಾಡಿದ್ರೆ ಅಲ್ಲೆಲ್ಲ ಡ್ರಗ್ಸ್ ಸಿಗ್ತಾವ ನಂದವಾಡಿ ಅನ್ನೋ ಒಂದು ಪುಟ್ಟ ಗ್ರಾಮದಲ್ಲಿ ಡ್ರಗ್ಸ್ ಸಿಗುತ್ತಂದ್ರೆ ಪರಿಸ್ಥಿತಿ ಎಲ್ಲಿಗೆ ಬಿಟ್ಟಿದೆ ಅಂತ ಇದರಿಂದ ಯಾವಾಗ್ರು ಪ್ರಭಾವಿ ವ್ಯಕ್ತಿಗಳ ಬೆಂಬಲ ಇರಬೇಕಲ್ಲ ಇಲ್ಲಾರ್ದು ಹೆಂಗಾಗುತ್ತ ಸಾಧ್ಯತೆ ಹಾಗಾದ್ರೆ ಪೊಲೀಸ್ ಇಲಾಖೆ ಏನ್ ಮಾಡ್ತಾ ಇದ್ದೆ ಇಲ್ಲಿವರೆಗೆ ಎಷ್ಟು ಎಲ್ಕಲ್ ನಗರದಲ್ಲಿ ಮನೆಗಳು ಕಳವಾಗಿರ್ತಕ್ಕಂಥ ಹಾಡು ಹೋದರೆ ಮನೆಗಳು ಕಳವಾಗ್ತವೆ ಪೊಲೀಸರ ಎದುಗಡೆನೆ ಘಟನೆಗಳ ನಡೆದ ಪೊಲೀಸ್ ಇದು ಸೈಕಲ್ ಮೀಟರ್ ಕಳೆ ಮಾಡಿ ಸುಮ್ಕುತ್ತಿರ್ತಾರೆ ಇಂಥ ಒಂದು ಪರಿಸ್ಥಿತಿ ಮತ್ತೆ ರಾಜ್ಯದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾರೆ ಸಿದ್ದರಾಮಯ್ಯನವರು ಆರ್ಥಿಕ ಪರಿಸ್ಥಿತಿ ಸುಭದ್ರವಾಗಿದೆ ಅಂತ ಎಲ್ಲಿ ಸುಭದ್ರವಾಗಿ ಯಾವ ಯೋಜನೆಗಳನ್ನ ಇವತ್ತು ಈ ರಾಜ್ಯದಲ್ಲಿ ಜಾರಿ ಮಾಡಿದಿರಿ ಅದನ್ನೇ ಮಾತಿದ್ರೆ ಗ್ಯಾರಂಟಿ ಗ್ಯಾರಂಟಿ ಹೇಳ್ತಾರೆ ಗ್ಯಾರಂಟಿ ಎಷ್ಟು ಹಾಲು ನೀರು ವಿದ್ಯುತ್ತು ಡೀಸೆಲ್ ಎಲ್ಲ ಬೆಲೆ ಏರ್ಸಿರಿ ಯಾವ್ದು ಸರಿ ಆಮೇಲೆ ಬೇರೆ ಬೇರೆ ಶುಲ್ಕ ಈ ಸ್ಟ್ಯಾಂಪ್ ಡ್ಯೂಟಿ ಇರ್ಬೋದು ಅದನ್ನ ಏರಿಸಿರ್ತಕ್ಕಂಥದ್ದು ಏನೋ ಒಬ್ಬ ಸಣ್ಣ ಪಾಪ ಒಂದು ಒಪ್ಪಂದ ಮಾಡ್ಕೊಂಡಂತೇಳಿ ಒಂದು ನೂರು ರೂಪಾಯಿ ಆ ಬಾಂಡ್ ಪೇಪರ್ ಮೇಲೆ ಇಪ್ಪತ್ತು ರೂಪಾಯಿ ಅಗ್ರಿಮೆಂಟ್ ಮಾಡಿ ಇಪ್ಪತ್ತು ರೂಪಾಯಿ ಬಾಂಡ್ ಪೇಪರ್ ಮೇಲೆ ಅಗ್ರಿಮೆಂಟ್ ಮಾಡ್ಕಿದ್ರು ಅವತ್ತು ಈಗ ನೂರು ಐದುನೂರು ಸಾವಿರ ಗಟ್ಟಲೆ ಆಗ್ಯಾವ ಈ ರೀತಿ ಜನಸಾಮಾನ್ಯರ ಜೀವನದಲ್ಲಿ ಆಟ ಆಡ್ತಕ್ಕಂತ ಈ ಸರ್ಕಾರ ಜನಸಾಮಾನ್ಯರ ಬಗ್ಗೆ ಕಿಂಚತ್ತು ಕೂಡ ಕಾಳಜಿ ಇಲ್ಲ ಯಾಕೆ ಹೇಳ್ತಾ ಅಂದ್ರೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಆರೋಗ್ಯ ಇಲಾಖೆಯಲ್ಲಿ ವಿಶೇಷವಾಗಿ ಆರೋಗ್ಯ ಇಲಾಖೆಯಲ್ಲಿ ಗರ್ಭಿಣಿಯರು ಮತ್ತು ಬಾ ಬಾಣತಿಯರು ಎಷ್ಟು ಜನ ಸಾವನ್ನಪ್ಪಿರ್ತಕ್ಕಂಥದ್ದು ಇದೆಂತ ದುರಂತ ದುರಾದೃಷ್ಟ ನಮ್ಮ ರಾಜ್ಯದ್ದು ಯಾಕಂದ್ರ ನಮ್ಮ ಪ್ರಧಾನ ಮಂತ್ರಿಗಳು ಭೇಟಿ ಬಚಾವ ಭೇಟಿ ಪಡಾವ ಅಂತ ಇವರು ಭೇಟಿ ನೂಳೆ ಹಬೇಡ ತಾಯಿನೂ ನೂಳೆ ಅನ್ನೋ ಒಂದು ಲೆಕ್ಕದಲ್ಲಿ ಇವ್ರು ಕೂತಿದ್ದಾರೆ ಒಬ್ಬ ಗರ್ಭಿಣಿ ಅಥವಾ ಹೆತ್ತ ಗರ್ಭಿಣಿ ಸತ್ರ ಮಗನು ಸಾಯ್ತದ ಬಾಣತಿ ಸತ್ರ ಬಾಣತಿ ಅಂದ್ರೆ ಹೆರಿಗೆ ಆದ ನಂತರ ಬಾಣತಿ ಸತ್ತ ಅವ್ರ ಮಗನ ಪರಿಸ್ಥಿತಿ ಏನು ಎರಡ್ ಸಾವಿರದ ಆರ್ನೂರಕ್ಕೂ ವೈದ್ಯರ ಸಿಬ್ಬಂದಿ ಖಾಲಿ ಅದಾವೆ ಹುದ್ದೆಗಳು ಎರಡ್ ಸಾವಿರದ ಆರ್ನೂರಕ್ಕೂ ಹೆಚ್ಚು ವೈದ್ಯರ ಸಿಬ್ಬಂದಿಗಳು ಖಾಲಿ ಇದಾವ ಅವನ್ನ ಇಲ್ಲಿವರೆಗೂ ಕೂಡ ಭರ್ತಿ ಮಾಡಕ್ಕಾಗಿಲ್ಲ ಆಗಿಲ್ಲ ಮತ್ತೆ ಇನ್ನೇನು ಸಾಧನೆ ಅವ್ರದು ಆದ್ರಿಂದ ಈ ರಾಜ್ಯದಲ್ಲಿರ್ತಕ್ಕಂಥ ಸರ್ಕಾರ ಒಂದು ಭ್ರಷ್ಟ ಸರ್ಕಾರ ಕಮಿಷನ್ ಸರ್ಕಾರ ಸಾಧನೆ ಶೂನ್ಯವಾಗಿರ್ತಕ್ಕಂಥ ಸರ್ಕಾರ ಜೊತೆಗೆ ಈ ಮಹಾಪುರುಷ ಅದನಲ್ಲ ವಿಜಯಾನಂದ್ ಕ್ಯಾಶಪ್ ಟೂರಿಂಗ್ ಟ್ಯಾಕೀಸ್ ಹೇಳಿ ಎಲ್ಲಿ ಹೇಳ ಕೇಳಿದೆ ಈ ಇಲ್ಕಾಲ್ ನಗರಕ್ಕೆ ವಾಟರ್ ಟ್ಯಾಂಕ್ ನಮ್ಮ ಕಾಲದಲ್ಲಿ ಪ್ರಾರಂಭ ಆಗಿ ಅದನ್ನ ನೀವ್ರು ಬಂದ್ ಕಮಿಷನ್ಗೋಸ್ಕರ ಗೋಸ್ಕರ ಬಂದ್ ಮಾಡಿರ್ತಕ್ಕಂಥದ್ದು ಎಲ್ಲರಿಗೂ ಜಗಜ್ ಜಾಗೀರ ಆಗಿರ್ತಕ್ಕಂಥ ಮೊನ್ನೆ ಮತ್ತೆ ಅದನ್ನ ಆಳ್ ಉಲ್ಟಾ ಪೂಜೆ ಮಾಡ್ಯಾರ ಹೆಂಗ್ ಪೂಜೆ ಮಾಡಿರೋ ಅದಕ್ಕೆ ಬಟ್ಟೆ ಕಟ್ಟಿದ್ರ ಸುತ್ತಾರದ ಬಟ್ಟೆ ಕಟ್ಟಿ ಅಂದ್ರ ನಾಚಕೀಯವಾಗಿ ಮಾನ ಮರ್ಯಾದೆ ಇದ್ದವರು ಮಾಡತಕ್ಕಂತ ಕೆಲಸ ತನ್ನ ತಪ್ಪನ್ನ ಮುಚ್ಕೊಳಕ ಇವರು ಟೂರಿಂಟ್ ಆ್ಯಾಗೇಜ್ ಮಾಡಿ ನಾನ್ ಟೂರಿನ್ ಅಲ್ಲಿ ತೋರ್ಸನ್ ಬಾಯಲ್ಲಿ ಹೊಲ ಡೆವಲಪ್ಮೆಂಟ್ ಮಾಡೀನಿ ಒಬ್ಬ ರೈತನಾಗಿ ನಿಂತು ಇಲ್ಲೇ ಪಕ್ಕದಲ್ಲಿನ ತಿಂಗಳಾದ ಗಟ್ಟಲೆ ಒಂದಲ್ಲೇ ನಿಂತು ಬೀಸಲಲ್ಲಿ ನಿಂತು ಬೆಳಗ್ಗೆ ಹೋದ ಸಾಯಂಕಾಲದವರೆಗೆ ನಿಂತು ಇಲ್ಲೇ ಅಭಿವೃದ್ಧಿ ಮಾಡಿದ್ದೀನಿ ಏನು ಅಭಿವೃದ್ಧಿ ಆ ಭೂಮಿಯನ್ನು ಲೆವೆಲ್ ಮಾಡಿಸಿದ್ದೀನಿ ನಿಂತರ ರಿಸ್ಟ್ ಮಾಡಕ್ ಹೋಗಿಲ್ಲ ಒಬ್ಬ ರೈತನಾಗಿ ಕೆಲಸ ಮಾಡಕ್ಕೆ ಹೋಗಿದ್ದೀನಿ ಕೆಲಸ ಮಾಡೀನಿ ಇಲ್ಲೇ ನಿಂತು ಮಾಡೀನಿ ಬೇಕಾರೆಬ್ಬನ್ ಬಂದು ನೋಡ್ಕೊಂತ ಹೋಗಿದ್ರು ಹೋಗಿ ಗೊತ್ತಾಗುತ್ತೆ ಯಾರ್ದು ಟೂರಿಂಗ್ ಟ್ಯಾಕೇಜು ಯಾರ್ದು ನಿಜವಾದ ಜನಪರ ಕಾಳಜಿ ಅನ್ನೋದು ಗೊತ್ತಾಗುತ್ತ ನಿನ್ನಿಂದ ನಾನೇನು ಜನಪರ ಕಾಳಜಿ ಕಲಿಬೇಕಾಗಿಲ್ಲ ನಿನ್ನಿಂದ ನಾನೇನು ಬುದ್ಧಿ ಕಲಿಬೇಕಾಗಿಲ್ಲ ನಿನ್ನಲ್ಲಿ ಇರ್ತಕ್ಕಂಥ ವ್ಯಕ್ತಿತ್ವ ನೋಡಿದ ಗೊತ್ತಾಗುತ್ತೆ ಎಲ್ಲರಿಗೂ ಜನಸಾಮಾನ್ಯನು ಕೂಡ ಮಾತಾಡ್ಕೊಳ್ತಕ್ಕಂಥ ಒಂದು ವ್ಯಕ್ತಿತ್ವ ಇರೋದ್ರಿಂದ ಒಂದು ಚಿಕ್ಕ ಮಗನೂ ಕೂಡ ನಿನ್ನ ಬಗ್ಗೆ ತಾಚಾರ ಮನೋಭಾವ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ನಿನ್ನ ಕಡೆಯಿಂದ ಸರ್ಟಿಫಿಕೇಟ್ ನನಗೆ ಬೇಕಾಗಿಲ್ಲ ಮೊದಲ ನಿನ್ನ ನಡೆ ಬರ್ರಿ ನೀ ಏನು ಮಾಡಿದ್ದು ಜನರಿಗೆ ನಿನ್ನ ಮೇಲೆ ವಿಶ್ವಾಸ ಇಟ್ಟು ಪಕ್ಷದ ಮೇಲೆ ವಿಶ್ವಾಸ ಇಟ್ಟು ಓಟ್ ಹಾಕಿ ಕಳಿಸಾರ ನಿಮ್ಮ ಗ್ಯಾರಂಟಿಗಳನ್ನು ನಂಬಿ ಗ್ಯಾರಂಟಿ ಕೊಡ್ತೀವಂತ ಹೇಳಿ ಎಲ್ಲವಷ್ಟು ದುಬಾರಿ ಮಾಡಿ ಇವತ್ತು ಜನಸಾಮಾನ್ಯರು ಕೂಡ ಪರದಾಡ್ತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗೈತೆ ಮತ್ತೆ ಇಲ್ಲೇನು ಇಲ್ಲಿ ಇಲ್ಲೇನು ಗನಂದ ಅಭಿವೃದ್ಧಿ ಮಾಡಿದೆ ಅನೇಕ ಸಂದರ್ಭದಲ್ಲಿ ಕೇಳಿದೆ ಎಲ್ಲದ ಅಭಿವೃದ್ಧಿ ಅಂತ ಎಲ್ಲಿ ಏನ್ ಬಂದ ಕೆರಿ ನೀರು ನೀರು ತುಂಬಿದ ಕೆರಿ ತುಂಬಿದ ನಾನು ಅದ್ರ ನೀರು ಉಲ್ಟ ಪೈಪ್ಲೈನ್ ಮುಖಾಂತರ ನಿನ್ನ ರಿಸ್ಟ್ಗೆ ತೊಗೊಳಕ್ ಹಚ್ಚಿದೆ ನನ್ಗೆ ಗೊತ್ತಿಲ್ಲ ಮೊನ್ನೆ ನಾನು ಒಬ್ಬ ನೋಡಿದ ನಾನು ಶಿವನ್ ಗುತ್ತಿ ಕೆರೆ ತುಂಬಿದೀನಿ ಆ ಕೆರೆಯಿಂದ ಪೈಪ್ಲೈನ್ ತಾನು ಹೊಲಕ್ ಮಾಡ್ಕೊಂಡು ಆ ರಿಸಾರ್ಟ್ಗೆ ಹೊಲಕಲ್ಲದು ಹೊಲ ಆದರೊಬ್ಬ ರೈತ ಪಾಪ ಬೆಳೀಲಿಕ್ಕಿದ್ದ ನಾನು ರೆಸಾರ್ಟಿಗೆ ಮಜಾ ಮಾಡಲಿಕ್ಕೆ ನಂದು ನಾನು ಮಾಡಿರ್ತಕ್ಕಂಥದ್ದು ಇವತ್ತು ಈ ದೇಶಕ್ಕೆ ಆಹಾರ ಧಾನ್ಯಗಳನ್ನು ಬೆಳ್ಕೊಡ್ಬೇಕು ಅನ್ನೋ ಒಂದು ಉದ್ದೇಶದಿಂದನೇ ನಾನು ಅವತ್ತಿಂದ ಮಾಡ್ಕೊಂತಂದ್ವಿ ಇವತ್ತು ಮಾಡ್ತೇನೆ ನಾನು ಇಲ್ಲೇ ಕೂತ್ರು ಕೂಡ ಇಲ್ಲ ಟೂರಿಂಗ್ ಪ್ಯಾಕೇಜ್ ಮಾಡ್ಯಾರ ಹೋಗೋದು ಬರೋದು ಇಲ್ಲಿ ಬಂದು ಒಂದು ಸುದ್ದಿಗೋಷ್ಠಿ ಮಾಡ್ತಾರೆ ನಾಳೆಗೆ ಅಂತ ಹೇಳೋದು ನೀನು ಮಾಡಿಯಪ್ಪ ನೀ ಮಾಡಿದ್ದು ಗೊತ್ತಿಲ್ಲ ನಿಮ್ದು ಹೇಳ ನಂದು ಏನು ಹೇಳ್ತದೆ ಅಧಿಕಾರ ನಿನಗೆ ಕೊಟ್ಟಾರ ನಾನೇನು ಪ್ರಶ್ನೆ ಮಾಡ್ತಿ ಯಾವುದು ಹೊಸ ಯೋಜನೆ ನಿಮ್ಮ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಟೆಂಡರ್ ಕರೆದು ಇಂಥ ಹೊಸ ಯೋಜನೆ ಪ್ರಾರಂಭ ಮಾಡೀನಿ ಅಂತ ಹೇಳಿ ಇಲ್ಕಲಿ ಕುಡಿಯೋ ನೀರು ಆಳ್ಬಿಟ್ಟಿದ್ದೆ ನೀ ತಂದೆ ನೀರಾವರಿ ಯೋಜನೆ ನೀ ಮಾಡಿದೆ ಕೆರೆ ತುಂಬ ಯೋಜನೆ ನೀ ಮಾಡಿದೆ ಹನಿ ನೀರಾವರಿ ಯೋಜನೆ ನೀ ಮಾಡಿದೆ ನನ್ನ ಸರ್ಕಾರದಲ್ಲಿ ನಾನು ಮಾಡಿರ್ತಕ್ಕಂಥ ಜನರಿಗೆಲ್ಲ ಗೊತ್ತೈತೆ ನೀನು ನಾನು ಮಾಡಿದ್ದು ನಾನು ಅಂತ ಹೇಳಿ ನೀನು ಅಣೆ ಬಾರಿ ಇಷ್ಟ ಇದು ಏನಂದ್ರೆ ನಾವು ಮಾಡಿದ ಕೆಲಸ ನಾ ಪೂಜೆ ಮಾಡಿದ ಕೆಲಸ ಒಳ್ಳೆ ಅದನ್ನ ಬಟ್ಟೆ ಮಿತ್ಕಿಸಿ ಪೂಜೆ ಮಾಡೋದು ಅದು ಸುತ್ತಾರದ ಬಟ್ಟೆ ಸುತ್ತಿ ಪೂಜೆ ಮಾಡೋದು ಇಷ್ಟು ಬಿಟ್ರೆ ನಿನ್ನ ಸಾಧನೆ ಏನಿಲ್ಲ ಶೂನ್ಯ ಅದಕ್ಕೆ ಈ ಕಾಂಗ್ರೆಸ್ಸಂದು ಈ ಶಾಸಕಂದು ಶೂನ್ಯ ಸಾಧನೆ ಇದರಲ್ಲಿ ಯಾವುದೇ ಸಾಧನ ಸಮಾವೇಶ ಮಾಡೋದ್ರಲ್ಲಿ ಅರ್ಥ ಇಲ್ಲ ಜನ ಅದಕ್ಕೆ